ಶ್ರೀ ಗುರುಭ್ಯೋ ನಮಃ. ಆತ್ಮನನ್ನು ವೇದಾಂತಗಳಲ್ಲಿ ಪಂಚಕೋಶಾತೀತನೆಂದು, ಪಂಚಕೋಶ ಸಾಕ್ಷಿಯೆಂದು, ಪಂಚಕೋಶ ವಿಲಕ್ಷಣನೆಂದು ವರ್ಣಿಸುತ್ತಾರೆ. ಬ್ರಹ್ಮಜ್ಞಾನಿಯು ಪಂಚಕೋಶಗಳನ್ನು ಮೀರಿ ಹೋಗಿ ಆತ್ಮನಿಷ್ಠನಾಗಿರುತ್ತಾನೆ ಎಂದು ತೈತ್ತರೀಯೋಪನಿಷತ್ತು ಸಾರುತ್ತಿದೆ. ಹಾಗಾದರೆ ಆ ಪಂಚಕೋಶಗಳು ಯಾವುವು ಎಂಬುದನ್ನು ನೋಡೋಣ. ಅನ್ನಮಯ ಪ್ರಾಣಮಯೋ ಮನೋಮಯಶ್ಚ ಧೀಮಯಃ ತಥಾನಂದಮಯಶ್ಚೇತಿ ಪಂಚಕೋಶಾಃ ಪ್ರಕೀರ್ತಿತಾಃ. ಅನ್ನಮಯ, ಪ್ರಾಣಮಯ, ಮನೋಮಯ, ವಿಜ್ಞಾನಮಯ, ಆನಂದಮಯ ಎಂಬ ಐದು ಕೋಶಗಳು ನಮ್ಮೊಳಗೇ ಇರುತ್ತವೆ. ಅನ್ನಮಯ ಕೋಶ ಎಂದರೆ ಅನ್ನದಿಂದ ಹುಟ್ಟಿರುವ ಈ ಶರೀರ, ಅನ್ನದಿಂದ ಹುಟ್ಟಿ ಅನ್ನದಿಂದಲೇ ಬದುಕಿದ್ದು ಕೊನೆಯಲ್ಲಿ ಅನ್ನದಿಂದಲೇ ಎಂದರೆ ಮಣ್ಣಿನಲ್ಲಿಯೇ ಸೇರಿ ಹೋಗುವ ಶರೀರವು ಅನ್ನಮಯ ಕೋಶ. ಪ್ರಾಣಮಯ ಕೋಶ ಎಂದರೆ ಇಂದ್ರಿಯ ಪ್ರಾಣಗಳಿಂದಾಗಿರುವ ಕೋಶ. ಪ್ರಾಣನಿಂದಲೇ ಶರೀರವು ತನ್ನ ವ್ಯಾಪಾರಗಳನ್ನು ಮಾಡುತ್ತಾ ಇದೆಯಲ್ಲವೇ? ಈ ಪ್ರಾಣಮಯ ಕೋಶವು ಅನ್ನಮಯ ಕೋಶಕ್ಕಿಂತಲೂ ಸೂಕ್ಷ್ಮವಾಗಿದ್ದು ವ್ಯಾಪಕವಾಗಿದೆ. ಮನೋಮಯ ಕೋಶ ಎಂದರೆ ಮನ ಉಪಾಧಿಕನಾದ ಆತ್ಮ. ಮನಸ್ಸೆಂದರೆ ಸಂಕಲ್ಪ ವಿಕಲ್ಪ ರೂಪವಾದ ಸೂಕ್ಷ್ಮವಾದ ಅಂತಃಕರಣವು. ಮನಸ್ಸಿನಿಂದಲೇ ಶರೀರ ಪ್ರಾಣಗಳು ನಿಯಮಿಸಲ್ಪಡುತ್ತವೆಯಲ್ಲವೇ? ವಿಜ್ಞಾನಮಯ ಕೋಶ ಎಂದರೆ ಬುದ್ಧಿ ಪ್ರಧಾನವಾದ ಕೋಶ. ಬುದ್ಧಿ ಎಂದರೆ ನಿಶ್ಚಯಾತ್ಮಕವಾದ ಅಂತಃಕರಣ. ಇದನ್ನು ಉಪಾಧಿಯನ್ನಾಗಿ ಉಳ್ಳ ಆತ್ಮನೇ ಕರ್ತೃ ಎಂದು ಪ್ರಸಿದ್ಧನಾಗಿರುತ್ತಾನೆ. ಇವನು ಅತ್ಯಂತ ಸೂಕ್ಷ್ಮನೂ ವ್ಯಾಪಕನೂ ಆಗಿರುತ್ತಾನೆ. ಆನಂದಮಯ ಕೋಶ ಎಂದರೆ ಭೋಕ್ತೃವಾದ ಆತ್ಮನು. ಇವನು ಹಿಂದಿನ ನಾಲ್ಕು ಕೋಶಗಳಿಂದ ಅತ್ಯಂತ ಗಳಿಗಿಂತ ಅತ್ಯಂತ ಸೂಕ್ಷ್ಮನೂ ವ್ಯಾಪಕನೂ ಆಗಿರುತ್ತಾನೆ. ಆದರೆ ನೆನಪಿರಲಿ, ಈ ಐದು ಆತ್ಮರುಗಳು ಅನಾತ್ಮರೇ ಆಗಿರುತ್ತಾರೆ. ಪಂಚಕೋಶಗಳಿಗೂ ಆತ್ಮನಾದವನೇ ಪ್ರತ್ಯಗಾತ್ಮನೆಂದು ತಿಳಿಯಬೇಕು. ಸರ್ವೇ ಜನಾಃ ಸುಖಿನೋ ಭವಂತು. ಸಕಲ ಸನ್ಮಂಗಲಾನಿ ಭವಂತು. ಲೋಕಾಃ ಸಮಸ್ತಾಃ ಸುಖಿನೋ ಭವಂತು. ಧನ್ಯವಾದಾಃ.